ಈ ದಿನ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಗಿದ್ದು, ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕಿಗೆ ಮೂರನೇ ಸ್ಥಾನ ಲಭಿಸಿದೆ. ಕಳೆದ ವರ್ಷ ನಾವು ನಾಲ್ಕನೇ ಸ್ಥಾನದಲ್ಲಿದ್ವಿ. ಪ್ರಸ್ತುತ ವರ್ಷ ನಮಗೆ ಮೂರನೇ ಸ್ಥಾನ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಲಭ್ಯವಾಗಿದೆ. ಪರೀಕ್ಷೆಗೆ ರಿಪೀಟರ್ ಸೇರಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿತರಾಗಿದ್ದರು. ಪರೀಕ್ಷೆಗೆ ನೋಂದಾಯಿತರಾದ ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತೈದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಆರುನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿರ್ತಾರೆ. ತಾಲೂಕಿಗೆ ಶೇಕಡ ಎಪ್ಪತ್ತ ಎರಡರಷ್ಟು ಫಲಿತಾಂಶ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ಮೂವತ್ತು ಸರ್ಕಾರಿ ಪ್ರೌಢಶಾಲೆಗಳು, ಇಪ್ಪತ್ತು ಅನುದಾನಿತ ಶಾಲೆಗಳು, ಐದು ವಸತಿ ಶಾಲೆಗಳು ಮತ್ತು ಒಂಬತ್ತು ಅನುದಾನ ರಹಿತ ಶಾಲೆಗಳ ಎರಡು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗವಹಿಸಿದರು. ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಚಂದನ ಕರ್ನಾಟಕ ಪಬ್ಲಿಕ್ ಶಾಲೆ ಈ ವಿದ್ಯಾರ್ಥಿನಿ ಆರುನೂರ ಒಂಬತ್ತು ಅಂಕಗಳನ್ನು ಪಡೆದು ಮೊದಲ ಸ್ಥಾನ. ಅದೇ ಶಾಲೆಯ ಶ್ರೇಯಸ್ ಗೌಡ ಆರುನೂರ ಎರಡು ಅಂಕಗಳನ್ನು ಪಡ್ಕೊಂಡು ಎರಡನೇ ಸ್ಥಾನ ಪಡ್ಕೊಂಡಿದ್ರೆ, Padmashri G R government high school Kempanahalli ಈ ಶಾಲೆಯ ವಿದ್ಯಾರ್ಥಿನಿ ಆರುನೂರ ಎರಡು ಅಂಕಗಳನ್ನು ಪಡ್ಕೊಂಡು ಅದೇ ಸ್ಥಾನ, ಎರಡನೇ ಸ್ಥಾನವನ್ನೇ ಕೂಡ ಪಡ್ಕೊಂಡಿದ್ದಾಳೆ. ಹಾಗಾಗಿ ಈ ವಿದ್ಯಾರ್ಥಿನಿಯರಿಗೆ ಸರ್ಕಾರಿ ಶಾಲೆಗಳಿಂದ ಪರೀಕ್ಷೆ ಬರೆದು ಅತ್ಯುತ್ತಮ ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳುತ್ತಾ, ತಾಲೂಕಿನಲ್ಲಿ ಅಯಾನ್ ಖಾನ್ ಅಂತಕ್ಕಂಥ ಸರ್ವೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ತಗೊಂಡು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿದ್ದಾನೆ. ಎರಡನೇ ಸ್ಥಾನ ಸ್ಟೆಲ್ಲಾ ಮೇರಿಸ್ ಪ್ರೌಢಶಾಲೆಯ ತೇಜಶ್ರೀ ಎಸ್ ಅನ್ನೋ ವಿದ್ಯಾರ್ಥಿನಿಗೆ ಲಭ್ಯವಾಗಿದೆ. ಈ ವಿದ್ಯಾರ್ಥಿನಿ ಪಡೆದಿರ್ತಕ್ಕಂಥ ಅಂಕಗಳು ಆರುನೂರ ಇಪ್ಪತ್ತ ಒಂದು. ಮೂರನೇ ಸ್ಥಾನ ಜ್ಞಾನಭಾರತಿ ಆಂಗ್ಲ ಮಾಧ್ಯಮ ಶಾಲೆಯ ಭುವನ್ ಗೌಡ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡು ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಕವಿತಾ ಪಿ ಸರ್ವೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿಗೆ ಸಿಕ್ಕಿದೆ. ವಿಕಾಸ್ ಯಾದವ್ ಎನ್ ಅಂತಕ್ಕಂಥ ವಿದ್ಯಾರ್ಥಿ ಆರುನೂರ ಹದಿನೇಳು ಅಂಕಗಳನ್ನು ಪಡೆದಂತಹ ಜ್ಞಾನಭಾರತಿ ಶಾಲೆಯ ವಿದ್ಯಾರ್ಥಿ ವಿಕಾಸ್ ಯಾದವ್ ಆಗಿರ್ತಾನೆ. ಪಲ್ಲವಿ ಎಚ್ ಕೆ ಆರುನೂರ ಹದಿನಾರು ಅಂಕಗಳನ್ನು ಪಡ್ಕೊಂಡು ಬಿ ಜಿ ಎಸ್ ಶಾಲೆಯ ವಿದ್ಯಾರ್ಥಿ ಆರುನೂರ ಹದಿನಾರು ಅಂಕಗಳನ್ನು ಪಡ್ಕೊಂಡಿರ್ತಾಳೆ. ಸುಪ್ರೀತ್ ಗೌಡ ಕೆ ಪಿ ಈತನು ಕೂಡ ಆರುನೂರು ಅಂಕಗಳನ್ನು ಪಡ್ಕೊಂಡ ಬಿ ಜಿ ಎಸ್ ಶಾಲೆಯ ವಿದ್ಯಾರ್ಥಿಯಾಗಿರ್ತಾನೆ. ನಿಸರ್ಗ ಆರುನೂರ ಹದಿನೈದು ಅಂಕಗಳನ್ನು ಪಡ್ಕೊಂಡು ಅರವಿಂದ್ ಶಾಲೆ, ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಯ ನಿಸರ್ಗ ಆರುನೂರ ಹದಿನೈದು ಅಂಕಗಳನ್ನು ಪಡ್ಕೊಂಡಿರ್ತಾಳೆ. ಈ ರೀತಿ ತಾಲೂಕಿನಲ್ಲಿ ಅನುದಾನ ರಹಿತ ಶಾಲೆಗಳ ಮಕ್ಕಳು ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಅದರ ಜೊತೆಗೆ ಸರ್ಕಾರಿ ಶಾಲೆಗಳ ಮಕ್ಕಳು ಕೂಡ ಒಳ್ಳೆಯ ಫಲಿತಾಂಶ ಸಾಧನೆ ಮಾಡಿದ್ದಾರೆ.
ಜಿಲ್ಲೆಯಲ್ಲಿ ಕುಣಿಗಲ್ ತಾಲೂಕು ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಕಳೆದ ವರ್ಷ ನಮ್ಮದು ನಾಲ್ಕನೇ ಸ್ಥಾನವಾಗಿತ್ತು. ಈ ಫಲಿತಾಂಶ ಈ ವರ್ಷದ ಫಲಿತಾಂಶ ತುಂಬ ಪರಿಶುದ್ಧವಾದ ಫಲಿತಾಂಶವಾಗಿದ್ದು, ಈ ಫಲಿತಾಂಶಕ್ಕೆ ಸಹಕರಿಸಿದಂತಹ ನಮ್ಮ ತಾಲೂಕಿನ ಹೆಮ್ಮೆಯ ಶಾಸಕರಾದಂತಹ ಎಚ್ ಡಿ ರಂಗನಾಥ್ ಸರ್ ಅವರಿಗೆ, ಈ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳಿಗೆ, ಸರ್ವ ಸದಸ್ಯರುಗಳಿಗೆ, ವಿಶೇಷವಾಗಿ ಪೋಷಕರಿಗೆ, ವಿಶೇಷವಾಗಿ ಈ ವರ್ಷದ ಫಲಿತಾಂಶವನ್ನು ತುಂಬ ಪ್ರತಿಷ್ಠೆಯಾಗಿ ತಗೊಂಡು ಆರಂಭದಿಂದಲೂ ಕೂಡ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದಂಥ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ವಸತಿ ಶಾಲೆಯ ಗೌರವಾನ್ವಿತ ಮುಖ್ಯೋಪಾಧ್ಯಾಯರುಗಳಿಗೆ, ಸಹಶಿಕ್ಷಕರುಗಳಿಗೆ, ಅದರಲ್ಲೂ ವಿಶೇಷವಾಗಿ ತಾಲೂಕಿನಲ್ಲಿ ಒಳ್ಳೆಯ ಫಲಿತಾಂಶವನ್ನು ತರಲು ಕಾರಣಕರ್ತರಾದಂಥ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.